ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸದ್ಯಕ್ಕೆ 12ನೇ ಮನೆಯಲ್ಲಿ ಗುರು ಇದ್ದಾನೆ, ಶನಿ ಕೂಡ 9ನೇ ಮನೆಯಲ್ಲಿದ್ದಾನೆ. ನೆಕ್ಸ್ಟು ಶನಿ 10ನೇ ಮನೆಗೆ ಬರ್ತಾನೆ. ಶನಿ 10ನೇ ಮನೆಗೆ ಬಂದಾಗ ಮಿಶ್ರ ಫಲಗಳನ್ನು ಹೇಳಿದೆ ಈ ಒಂದು ಗೋಚಾರದಲ್ಲಿ. ಮತ್ತು ಗುರು 12ನೇ ಮನೆಯಿಂದ ಜನ್ಮರಾಶಿಗೆ ಬರ್ತಾನೆ. ಜನ್ಮನಾಮ ನರೋ ದುಃಖಂ ಅಂತ ಹೇಳುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ವಿದ್ಯಾರ್ಥಿಗಳಿಗಾಗಲಿ, ಉದ್ಯೋಗಸ್ಥರಿಗಾಗಲಿ, ವಯಸ್ಸಾಗಿರೋರಿಗಾಗಲಿ ಸ್ವಲ್ಪ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಮತ್ತು ಹಣಕಾಸಿನಲ್ಲಿ ಕೆಲವು ಸತಿ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪಗಳು ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಆಗತ್ತೆ. ಅದನ್ನು ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು, ವಿಶೇಷವಾಗಿ ವೆಹಿಕಲನ್ನು ಬಹಳ ಜೋಪಾನವಾಗಿ ಎಚ್ಚರಿಕೆಯಿಂದ ನಿಧಾನವಾಗಿ ಓಡಿಸ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ. ರಾಹು ಕೇತುಗಳು ಕೂಡ ಅಷ್ಟೇ. ರಾಹು 9ನೇ ಮನೆಗೆ, ಕೇತು 3ನೇ ಮನೆಗೆ ಬರ್ತಾನೆ. ಆದ್ದರಿಂದ ಸ್ವಲ್ಪ ಅನುಕೂಲಗಳು ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಕೂಡ ರಾಹು ಕೇತುಗಳಿಂದ ಮಿಥುನ ರಾಶಿಯವರಿಗೆ ಇದೆ. ಆದ್ದರಿಂದ ಮಿಥುನ ರಾಶಿಯವರಿಗೆ ಮಿಶ್ರ ಫಲಗಳು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಯಾಕೆ ಅಂದರೆ ಅಕ್ಟೋಬರ್ 18ನೇ ತಾರೀಕಿಗೆ ಸ್ವಲ್ಪ ಕಾಲದ ಮಟ್ಟಿಗೆ, ಅಂದರೆ 1.5 ತಿಂಗಳ ಮಟ್ಟಿಗೆ ಹೆಚ್ಚು ಕಮ್ಮಿ ಗುರು ಕಟಕ ರಾಶಿಗೆ ಬರ್ತಾನೆ, ಮತ್ತೆ ಡಿಸೆಂಬರ್ 5ಕ್ಕೆ ಹಿಂದೆ ಬರ್ತಾನೆ. ಆ ಒಂದು ಪೀರಿಯಡ್ನಲ್ಲಿ ಸ್ವಲ್ಪ ಅನುಕೂಲ ಮಿಥುನ ರಾಶಿಗೆ ಆಗ್ತಕ್ಕಂಥದ್ದು. ಇನ್ನು ಮಿಥುನ ರಾಶಿಯವರು ಮಾಡಬೇಕಾದ ಪರಿಹಾರ ಅಂತ ಹೇಳ್ತು ಅಂದರೆ ನಿಮ್ಮ ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡಿ, ಹರಿಹರರನ್ನು ಆರಾಧನೆ ಮಾಡಿ, ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡಿ, ಸಕಲ ಕಾರ್ಯ ನಿರ್ವಿಘ್ನತಾ ಒಂದು ಸಿದ್ಧಿಗಾಗಿ ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಸೂಕ್ತ. ಜೊತೆಗೆ ನಿಮ್ಮ ಅಭಿಮಾನಿ ದೇವತೆ ಅಥವಾ ಇಷ್ಟ ದೇವತೆ ಯಾವುದೇ ಇರುತ್ತೆ ಅದನ್ನು ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.